ಸರ್ಕಾರ ಮಹಿಳೆಯರನ್ನ ಸಬಲೀಕರಣ ಮಾಡಬೇಕು, ರಾಜ್ಯ ಮುಂದೆ ತಗೊಂಡೋಗ್ಬೇಕು ಅಂತ ಪ್ರತಿ ಹಂತದಲ್ಲಿ ಅವರಿಗೆ ಇವಾಗ ನಮ್ಮದು 2000 ಕೊಡೋದು, ಗೃಹಲಕ್ಷ್ಮಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಮತ್ತು ನಮ್ಮ ಮನೆಗಳಿಗೆ ಕರೆಂಟ್ ಬೆಳಕು ಫ್ರೀ ಕೊಡೋದಿರೋದು, ಅನ್ನಭಾಗ್ಯ, ಪ್ರತಿಯೊಂದು ನಮ್ಮ ಹಳ್ಳಿಗಾಡಿನ ಮಹಿಳೆಯರು ಚೆನ್ನಾಗಿರಬೇಕು ಅಂತ ಸರ್ಕಾರ ಮಾಡ್ತಾ ಇದೆ. ಅಂಥದ್ರಲ್ಲಿ ನಮ್ಮ ಸರ್ಕಾರ ಈ ಥರ ಊರು ಊರಿಗೆ ಈ ಥರ ಪ್ರಾಣ ತೆಗೆಯುವಂಥ ಮೈಕ್ರೋ ಫೈನಾನ್ಸು ಈ ಮಟ್ಟಕ್ಕೆ ಎಂಟ್ರಿ ಆಗಿರೋದಕ್ಕೆ ನಾವು ಎಲ್ಲೋ ಒಂದು ಕಡೆ ಕಡಿವಾಣ ಹಾಕೋ ಟೈಮು ಭಾಳ ಹತ್ರ, ಅಂದರೆ ಹತ್ರ ಅಲ್ಲ, ಇವತ್ತು ಭಾಳ ಇಂಪಾರ್ಟೆಂಟಾಗಿ ಎಮರ್ಜೆನ್ಸಿಯಾಗಿ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕೋದು ಭಾಳ ಮುಖ್ಯ. RBI ಬ್ಯಾಂಕಿನ ಪ್ರಕಾರ ಯಾವ ಥರ ರೂಲ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ ಅದೇ ಥರನೇ ಎಲ್ರಿಗೂ ಅಪ್ಲೈ ಆಗಬೇಕು. ಬಟ್ ಇವ್ರು ಯಾವ್ಯಾವ ಥರ ಈ ಥರ ಆಮೇಲೆ ಫೇಕ್ ಅಕೌಂಟ್ಸ್ ಕ್ರಿಯೇಟ್ ಮಾಡ್ತಾರಂತೆ. ಫೇಕ್ ಮಾಡಿದಾಗ ಕಂಪ್ಯೂಟರ್ನಲ್ಲಿ ಯಾವುದು ತೋರ್ಸೋದಿಲ್ಲ. ಅವಾಗ ಏನಾಗ್ತಾರೆ, ಸಾಲಕ್ಕೆ ಇವರು ಅರ್ಹತೆ ಇದೆ ಅಂತ ಒಂದಕ್ಕೆರಡು ಸಾಲ. ಇದು ತಡೆಗಟ್ಟಬೇಕು. ನಾನು ಮುಖ್ಯಮಂತ್ರಿಗಳ ಮುಖ್ಯ ಕಾರ್ಯದರ್ಶಿ ಒಬ್ಬರು ಮಹಿಳೆನೇ ಆಗಿರೋದ್ರಿಂದ ನೀವು ಕೊಟ್ಟಿರುವಂಥ ಲೆಟ್ರು ಮನವಿ ಅದನ್ನು ನಾನು ತಗೊಂಡು ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತೀನಿ. ನಂತರ ಮುಖ್ಯಮಂತ್ರಿಗಳ ಗಮನಕ್ಕೂ ಸಹ ತೊಗೊಂಬರ್ತೀನಿ. ಇದು ಒಂದು ಹಳ್ಳಿ ಅಲ್ಲ, ಕರ್ನಾಟಕದ ಹಳ್ಳಿ ಹಳ್ಳಿಗೆ ಹಬ್ಬಿದೆ. ಮುಂದಿನ ಪೀಳಿಗೆ ಈ ಮಹಿಳೆಯರನ್ನು ನಾವು ಕಾಪಾಡಲಿಲ್ಲ ಅಂದರೆ ಅವ್ರ ಮನೆ, ಮಕ್ಕಳು, ಗಂಡ, ಅವ್ರ ತಾಯಿ, ತಂದೆ, ಅತ್ತೆ, ಮಾವ ಪ್ರತಿಯೊಬ್ಬರಿಗೂ ರೋಡಿಗೆ ಬರುವಂಥ ದಿನಗಳು ಭಾಳ ದೂರ ಉಳಿದಿಲ್ಲ. ಸರ್ಕಾರ ಅವ್ರನ್ನ ಸಬಲೀಕರಣ ಮಾಡೋಕ್ಕೆ ನೀವು ತಗೊಳ್ತಾ ಇರೋ ಕಷ್ಟ, ನೀವು ಖರ್ಚು ಮಾಡ್ತಾ ಇರೋ ದುಡ್ಡು, ಅದರ ಪರ್ಯಾಯವಾಗಿ ಅದ್ರ ವಿರುದ್ಧವಾಗಿ ನಡೀತಾ ಇರೋ ಮೈಕ್ರೋ ಫೈನಾನ್ಸ್ನ ಹಾವಳಿ, ಅದರಿಂದ ಆಗ್ತಾ ಇರೋ ಹತ್ಯೆ, ನೇಣಕ್ಕೆ ಶರಣಾಗ್ತಾ ಇರೋ ಹೆಣ್ಮಕ್ಳ ನಂಬರು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇದು ಭಾಳ ಆಘಾತಕಾರಿ ವಿಷಯ. ನಾನು ಖಂಡಿತವಾಗ್ಲೂ ಇದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಬರ್ತೇನೆ. ಮುಂದಿನ ದಿನಗಳಲ್ಲಿ ಇದು ಯಾವ ಥರ ಸರ್ಕಾರ ಒಂದು ಕ್ರಮವನ್ನು ತಗೋಬೇಕು ಅನ್ನೋದನ್ನು ನಾನು ಅವ್ರ ಜೊತೆಯಲ್ಲಿ ನಿಂತ್ಕೊಂಡು ಇದಕ್ಕೆ ಯಾವುದಾದ್ರೂ ಒಂದು ಪರಿಹಾರ ಕೊಡುವಂತೆ ನಾನು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಳ್ತೇನಮ್ಮ.
ಸದ್ಯಕ್ಕೆ ಫೈನಾನ್ಸ್ ಕಂಪ್ನಿಯವ್ರಿಗೆ ಯಾವ್ದಾದ್ರು ಒಂದು ಎಚ್ಚರಿಕೆ ಮಾತು ಹೇಳ್ಬೇಕು ಮೇಡಮ್.
ಆಮೇಲೆ ಫೈನಾನ್ಸ್ ಕಂಪನಿಯವರು ಈ ಕಿರುಕುಳ ಮಾಡೋದನ್ನು ಬಿಡಿ. ಆಮೇಲೆ ನಾನು ಹೇಳೋದು, ನಮ್ಮ ಪೊಲೀಸ್ ಇಲಾಖೆ ಇದೆಯಲ್ಲ,
ಮೇಡಮ್
ಪೊಲೀಸ್ ಎಲ್ಲಿದ್ದೀರಾ ನೀವು?
ಹೆಣ್ಮಕ್ಳು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಮಾಡಬೇಕು.
ಅದ್ರ ಜೊತೆಗೆ ಇನ್ನೊಂದು ಬಹುಮುಖ್ಯ ಬನ್ನಿ ಸುನೀತಾ madam.
ಒಂದ್ ನಿಮಿಷ ಅಮ್ಮ, ಬಾಮ್ಮ ಇಲ್ಲಿ. First of all finance, micro finance ಅವ್ರು ಮಾಡ್ತಾ ಇರೋ ರೀತಿ ತಪ್ಪಿದೆ, ಆಯ್ತಾ? ಅವ್ರೇ ಒಂದು ತಾಯಿ 4-5 ಕಡೆ ಸಾಲ ಹೆಂಗ್ ತಗೊಳ್ತಾಳೆ, ಹೆಂಗ್ ಕೊಡ್ತಾ ಇದ್ದಾರೆ ಇವರು ಮೈಕ್ರೋ ಫೈನಾನ್ಸ್ ಅವರು?
ಅದೇ ಮೇಡಮ್,
ಆಮೇಲೆ ಅವ್ರಿಗೆ ಎಷ್ಟು ಗಳಿಸ್ತಾರೆ ಆ ಲಿಮಿಟ್ ಅಲ್ಲಿ ನಾವು ಸಾಲ ಕೊಡಬೇಕು.
ಸಾಲ ಕೊಡ್ಬೇಕು ಮೇಡಮ್,
ಅವ್ರು ಗಳಿಸ್ತಾ ಇರೋದು ಕಡಿಮೆ, ಇವ್ರು ಕೊಡ್ತಾ ಇರೋದು ಹೇಗೆ?
ಕಡಿಮೆ.
ನಾನ್ ನಿಮಗೆ ಲೋಕಲ್ ಪೊಲೀಸ್ ಸ್ಟೇಷನ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಮೈಕ್ರೋ ಫೈನಾನ್ಸ್ಗಳ ಹಾವಳಿ ನಿಲ್ಬೇಕು.
ಆಯ್ತು ಮೇಡಮ್.
ಅದು ನಿಮ್ ಕೈಯಲ್ಲಿದೆ. ಯಾವುದೇ ಜೀವ ಹೋಗ್ ಕೂಡ್ದು. ಆಮೇಲೆ ನೀವೆಲ್ಲ ಹೆಣ್ಮಕ್ಳು ಹೆದರ್ಕೋಬೇಡಿ, ಧೈರ್ಯವಾಗಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ. ಯಾರೇ ಮೈಕ್ರೋ ಫೈನಾನ್ಸ್ ಅವ್ನು ಬರ್ಲಿ,
ಹೌದು ಮೇಡಮ್, ಎದ್ರಕ್ಕೂ ಯಾರು ಬಂದಿಲ್ಲ ಮೇಡಮ್ ಇದುವರೆಗೆ.
ಊರ್ ಒಳಗಡೆ ಎಂಟ್ರಿ ಹಾಕ್ಕೂಡ್ದು. ನೀವು ಊರವರೆಲ್ಲ ಒಂದಾದ್ರೆ ಯಾರು ಒಳಗ್ ಬರಕ್ ಸಾಧ್ಯ ಇಲ್ಲ.
ಯಾವ ಏಜೆಂಟು ಬರಲ್ಲ.
ಯಾವ ಏಜೆಂಟ್ ಹೆಂಗ್ ಬರ್ತಾನೆ ನಮ್ಮ ಊರೊಳಗಡೆ? ನಮ್ಮ ಮನೆ ಒಳಗೆ, ನಮ್ಮ ಊರೊಳಗೆ ನೀವೆಲ್ಲ ಒಂದಾಗಬೇಕು. ಅರ್ಧ ಜನ ಅವಳು ಸಾಯ್ಲಿ ಅಂತ, ಅರ್ಧ ಜನ ಇವಳು ನಿಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತಂದ್ರೆ ಏನು ಮಾಡಕ್ಕಾಗಲ್ಲ. ಆದ್ರೂ ನಾನು ಹೇಳ್ತಾ ಇದ್ದೀನಿ,
ಇಷ್ಟು ದಿವಸ ಯಾರು ಬಂದಿದ್ರ ಕೇಳಿ ಮೇಡಮ್, ಇದ್ರ ಬಗ್ಗೆ ಯಾರು ಬಂದಿಲ್ಲ.
ನಾನು ಅಲ್ಲ ಸುನೀತಾ, ನಾನು ಈಗ ಹಿಂಗೆ ಹೇಳ್ತಾ ಇದ್ದೀನಮ್ಮ.
ಆಯ್ತು ಮೇಡಮ್,
ಈಗ ಆಲ್ರೆಡಿ ಒಂದ್ ಹೆಣ್ಮಗಳು, ಮುಗ್ಧ ಹೆಣ್ಮಗಳು ಸತ್ತಿರೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವ ಮೈಕ್ರೋ ಫೈನಾನ್ಸ್ ಏಜೆಂಟು ಬರ್ಕೂಡ್ದು.
ಸತ್ತೋಗಿದ್ದಾರೆ.
ಏನಾದ್ರೂ ಮಾಡ್ಕೊಳಂಗಿದ್ರೆ ನೀವು ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ನ್ಯಾಯಯುತವಾಗಿ ಇದ್ರೆ ಮಾಡ್ಲಿ, ಇಲ್ದೇ ಇದ್ರೆ ಕೋರ್ಟಲ್ಲಿ ಹೋಗಿ ಫೈಟ್ ಮಾಡ್ಕೊಳ್ಳಿ.
ಕೇಳಿ
ತಲೆ ಕೆಡಿಸ್ಕೋಬೇಡಿ ನೀವು, ಅರ್ಥ ಆಯ್ತಾ?
ಅಷ್ಟೇ.
ಯಾವುದೇ ಸಾವು ನೋವಿಗೆ ನೀವು ಎಡೆ ಕೊಡಬಾರ್ದು. ನಿಮಗ್ ಮಕ್ಕಳಿದಾವೆ, ಧೈರ್ಯವಾಗಿ ಫೇಸ್ ಮಾಡ್ಬೇಕು, ಗೊತ್ತಾಯ್ತಾ?
ಧೈರ್ಯವಾಗಿ ಫೇಸ್ ಮಾಡ್ಬೇಕಷ್ಟೇ.
ಅವ್ರು ಮಾಡ್ತಾ ಇರೋದು ವಸೂಲಿ, ಅವ್ರು ಮಾಡ್ತಾ ಇರೋದು ಒಂದು ದಂಧೆ, ದಂಧೆ
ದಂಧೆ ಮೇಡಮ್ ಅದು ಅಷ್ಟೇ. ಇರಮ್ಮ ಆಯ್ತು.
ಇದು ದಂಧೆ, ಗೊತ್ತಾಯ್ತಾ? ಇದು ಬ್ಯಾಂಕ್ ತರ. ಈಗ ನಾನು ಒಂದ್ ತಿಂಗಳದ್ ಕೊಟ್ಟಿಲ್ಲ ಅಂತಂದ್ರೆ ಇನ್ನೊಂದ್ ತಿಂಗಳಿಗೆ ಅದಕ್ಕೊಂಚೂರು ಬಡ್ಡಿ ಹಾಕಿ ನಮಗ್ ಹಾಕಿರ್ತಾರೆ, ಆಯ್ತಾ? ನಮ್ಮ ಮನೆಗ್ ಬಂದ್ ನಮಗ್ ಕತ್ತಿಸ್ಕೋತಾರ, ಇಡೀ ರಾತ್ರಿ ಕೂತ್ಕೊಳ್ಳೋದಿಲ್ಲ ಅದು.
ಯಾರು ಮಾಡಲ್ಲ.
ಮತ್ತೆ ನನಗೆ ನೋಡ್ರಿ, ಜನ ಮುಗ್ಧ, ಜನರು ಮುಗ್ದ್ರು.
ಹೌದು ಮೇಡಮ್.
ಆ ಮುಗ್ಧತೆನ ನೀವು ಒಂದು ಅವಕಾಶ ತರ ಇಟ್ಕೊಂಡ್ಬಿಟ್ಟು ಅವ್ರಿಗೆ ಒಂದಲ್ಲ 10 ಫೈನಾನ್ಸ್ ನಿಮ್ಗಳಿಗೆ ಏನೋ ಕಮಿಷನ್ ಸಿಗತ್ತೆ ಅಂತ ಅವ್ರ ಜೀವನ ಬಲಿ ಕೊಡ್ತೀರಲ್ಲ, ಅದ್ ಹೆಂಗ್ ಕೊಡ್ತೀರಾ?
ಏಯ್.
ಇದಿಲ್ಗೆ ನಿಲ್ಬೇಕಮ್ಮ ಸುನೀತಾ.
ಆಯ್ತು ಮೇಡಮ್,
ಯಾವ್ದು ಸಾವು ನೋವು ಹಾಕ್ಕೂಡ್ದು, ಅದು ನಿಮ್ ಜವಾಬ್ದಾರಿ, ಗೊತ್ತಾಯ್ತಮ್ಮ?
ಆಯ್ತು ಮೇಡಮ್.
ಅದಕ್ಕೆ ಇನ್ನೊಂದು ಮನವಿ.
ನೀವೇನಾದ್ರೂ ಬರ್ಬೇಕಮ್ಮ ಸ್ಟೇಷನ್ಸ್ಗೆ ಸಮಸ್ಯೆಗಳು ಬಂದ್ರೆ, ಆಯ್ತಾ?
ನೋಡಿ, ಒಂದು ತಾಯಿ ಇದ್ದಾಳೆ ಅಲ್ಲೂ ಸ್ಟೇಷನ್ ಅಲ್ಲಿ ಅಲ್ವಾ? ನೀವು ಭಯ ಬೀಳ್ಬಾರ್ದಮ್ಮ. ಏ, ಇನ್ನೊಂದು ತಾಯಿ ಎಲ್ಲೋದ್ಲು? ಅದು ತಂಗಿ
ಇವ ಎದುರಿಸಿದ್ರಲ್ಲಮ್ಮ, ಯಾರಮ್ಮ ಅವರು?
ಇಲ್ಲಿ ಇಲ್ಲಿ.
ಸಣ್ಣಗಿರೋಳು, ಬಾಮ್ಮ ಇಲ್ಲಿ. ಹಾ, ಇಲ್ಲೋಡು, ನೀನು ಈ ಸಾಲ ಮಾಡಕ್ಕೆ ಹೋಗಿ ಇನ್ನೊಂದು 10 ರೂಪಾಯಿ ಬಡ್ಡಿ, ದಿನದ ಬಡ್ಡಿ ಯಾರೋ ಒಂದ್ ಕೊಡೋನು. ಹಂಗೆಲ್ಲ ಕಾನೂನು ಪ್ರಕಾರ ಕೊಡ್ಲೇಬಾರ್ದು. 10 ರೂಪಾಯಿ ಅವೆಲ್ಲ ಬಹಳ ಏನಂತಾರೆ, ಕಾನೂನಿಗೆ ವಿರುದ್ಧವಾದಂತ ಕ್ರಮಗಳವೆಲ್ಲ.
ಮೇಡಮ್, ಇವ್ರು ಒಳಗೊಳಗೆ ಇವ್ರೂರೇ ಒಳಗಡೆ ಇಟ್ಕೊಂಡು ಎಲ್ಲ ಈ ತರ ಆಗ್ತಿದೆ ಮೇಡಮ್. ಯಾರು ಅದು ಬಾಯ್ ಬಿಟ್ಟು ಮಾತಾಡ್ತಾ ಇಲ್ಲ ಮೇಡಮ್, ಅಷ್ಟೇ ಸಮಸ್ಯೆ ಆಗಿರೋದು ಇವಾಗ.
ನಾನು ಇಷ್ಟೇ ಅಮ್ಮ ಹೇಳೋದು, ಇದೆಲ್ಲ ನಿಲ್ಲಿಸ್ಬಿಡಿ.
ಈ ಬಡ್ಡಿ ಕೊಡದೇ ಇರೋ ಸಾಯಿ ಅಂತಾರೆ ಮೇಡಮ್ ನಮ್ಗೆ.
ನಮ್ಮ ಮಗ 2 ತಿಂಗಳಾಯ್ತು.
ಅದೇ ಮಾ, ನಾನು ಹೇಳ್ತಾ ಇದ್ದೀನಲ್ಲ, ಧೈರ್ಯವಾಗಿ ನೀವು ಇವೆಲ್ಲ ಮಾಡಿದೀರಾ, ಫೇಸ್ ಮಾಡ್ಬೇಕು. ಇವಾಗ ನಿಮ್ ಮುಂದೆನೆ ಇನ್ಸ್ಪೆಕ್ಟರ್ ಇದ್ದಾರೆ, ಗೊತ್ತಾಯ್ತಾ? ಎದ್ರುಕೋಬಾರ್ದು ತಾಯಿ. ಅವ್ರು ಮಾಡ್ತಾ ಇರೋದನ್ನು ಕಾನೂನು ಬಾಹಿರವಾಗಿ ಮಾಡ್ತಾ ಇದ್ದಾರೆ, ಯಾವುದೇ ಒಂದು ಪಾಲಿಸಿ ಪ್ರಕಾರ ಮಾಡ್ತಾ ಇಲ್ಲ.
ಇನ್ನೊಂದು ಮನವಿ ಮೇಡಮ್, ಬಹಳ ವಿಶೇಷವಾದ್ದು. ಈಗ ತಾವು ಒಂದು ಆದೇಶ, ಜಿಲ್ಲಾಧಿಕಾರಿಗಳಿಗೊಂದು ಆದೇಶ ಮಾಡಬೇಕು ಮೇಡಮ್. ದಯಮಾಡಿ ಮೈಕ್ರೋ ಫೈನಾನ್ಸ್ ಹಾವಳಿ ತಡೆಗಟ್ಟುವ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳೋರಿಗೆ ಒಂದಷ್ಟು ಕಾಲಾವಕಾಶ ಕೊಡಬೇಕು ಅಂತ ಒಂದು. ಎರಡನೇದು, ಎಲ್ಲ SP ಕಚೇರಿಗಳಲ್ಲಿ SP ಅವರ ಅಧ್ಯಕ್ಷತೆಯಲ್ಲೇ ಪ್ರತಿ ತಿಂಗಳು ಕ್ರೈಮ್ ಸಭೆ ನಡೀತದೆ ಮೇಡಮ್. ಆ ಕ್ರೈಮ್ನಲ್ಲಿ ಮೈಕ್ರೋ ಫೈನಾನ್ಸ್ ಕಂಪ್ನಿಗಳ ಹಾವಳಿಯಿಂದ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ, ಅದೆಷ್ಟು ಪ್ರಕರಣ ದಾಖಲಾಗಿದೆ, ದಯಮಾಡಿ ಆ ಮಾಹಿತಿ ತರಿಸ್ಕೊಳ್ಳಿ ಮೇಡಮ್. ಬಹಳ ಮುಖ್ಯವಾದ ವಿಷಯ ಮೇಡಮ್.